ಹ್ಞೂ ಸರ್, ಲೈಟು ಗ್ಲೇರ್ ಹೊಡಿತದೆ.
ಟೂ ತ್ರೀ ಮೂರು ತಾಲೂಕಿನಿಂದ ನನಗೆ ನೀವೆಲ್ಲರೂ ತುಂಬು ಹೃದಯದಿಂದ ಆಶೀರ್ವದಿಸಿದ್ದೀರಾ. ಒಂದು ಮಹಿಳೆಯನ್ನ ಮಹಿಳೆಯರೇ ಗುರುತಿಸಿ ನನ್ನ ಜೊತೆ ಕೈ ಜೋಡಿಸಿ ನನ್ನ ನನಗೆ ಶುಭ ಹಾರೈಸಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ನೂರ ಹನ್ನೆರಡು ಮತಗಳನ್ನು ಪಡೆದುಕೊಂಡಿದ್ದೀನಿ, ಜಯಶೀಲಳಾಗಿದ್ದೀನಿ. ನನ್ನ ಜೊತೆ ಸೌಭಾಗ್ಯ ಎ ಎಂ ಸೌಭಾಗ್ಯ.
ಫೋಟೋ ತಗೊಬಿಡ್ತಾ.
ಕೊಟ್ಟಂತ ಆ ನನ್ನ ಎಲ್ಲಾ ನನ್ನ ಶಿಕ್ಷಕ ವೃಂದಕ್ಕೆ ನಾನು ಮನಸಾರೆ ಅವ್ರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ಏಕೆ ಅಂತಂದ್ರೆ ಇವತ್ತು ಸೇವೆ ಅನ್ನೋದನ್ನ ನಮ್ಮ ಟೀಚರ್ಸ್ ಗುರುತಿಸಿದ್ದಾರೆ. ಸೇವೆ ನಮ್ಮ ಏನು ನಮ್ಮ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ನಮ್ಮ ಶಿಕ್ಷಕರ ಕೆಲವು ಜ್ವಲಂತ ಸಮಸ್ಯೆಗಳಿಗೆ ನಾವು ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿ ನೌಕರರ ಸಂಘದಲ್ಲಿ ಪ್ರಬಲವಾಗಿ ನಾವು ಅದನ್ನ ಗಟ್ಟಿಗೊಳಿಸ್ಬೇಕಾಗಿದೆ. ಯಾಕೆ ಅಂತಂದ್ರೆ ಇವತ್ತು ಕೆಲವು ಸಮಸ್ಯೆಗಳು ಹಾಗೆ ಉಳ್ಕೊಂಡಿದ್ದಾವೆ. ಆ ಸಮಸ್ಯೆಗಳಿಗೆಲ್ಲ ನಾವು ಪರಿಹಾರವನ್ನ ನನ್ನ ಕೈ ಮೀರಿ ನಾನು ಮಾಡ್ತೀನಿ ಅಂತ ನನ್ನ ಎಲ್ಲ ನನ್ನ ಶಿಕ್ಷಕರ ಪರವಾಗಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಶಿವರಾಜು ಎಲ್ ಹಾಗೂ ಎಚ್ ಚಂದ್ರಪ್ಪ, ಎ ಎಂ ಸೌಭಾಗ್ಯ, ಈ ಮೂರು ಜನ ಅಭ್ಯರ್ಥಿಗಳು ಶಿಕ್ಷಕರ ಪರವಾಗಿ ನಿಸ್ವಾರ್ಥವಾಗಿ ಸತತವಾಗಿ ಹದಿನೈದು ವರ್ಷಗಳಿಂದ ಸೇವೆಯನ್ನ ಮಾಡ್ಕೊ ಮಾಡ್ಕೊಂಡು ಬಂದಿರತಕ್ಕಂಥ ಪ್ರತಿಫಲ. ಇನ್ನು ಮುಂದೆಯೂ ಸಹ ಶಿಕ್ಷಕರ ಸೇವಕರಾಗಿ ಹಾಗೂ ರಾಜ್ಯ ಸರ್ ಸಂಘದ ಜೊತೆಗೂಡಿ ಶಿಕ್ಷಕರ ಅನೇಕ ಸಮಸ್ಯೆಗಳು ಬಾಕಿ ಉಳಿದಿವೆ. ಆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಸತತವಾದ ಪ್ರಯತ್ನವನ್ನ ಶಿಕ್ಷಕರ ಪರವಾಗಿ ಮಾಡುತ್ತೇವೆ ಎಂದು ಈ ಮೂಲಕ ತಮ್ಮಲ್ಲಿ ಆ, ಹೇಳಲು ಬಯಸುತ್ತೇನೆ.
ಚಂದ್ರಪ್ಪ ಹೆಚ್ಚು ಈ ಬೆಂಗಳೂರು ದಕ್ಷಿಣ ವಲಯ ಶಿಕ್ಷಕರು.